ಪೊಲೀಸ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದಲ್ಲಿ ಎಷ್ಟೋ ಯುವಕರು ಮನೆ ಬಿಟ್ಟು ವರ್ಷಾನುಗಟ್ಲೆ ಇಲ್ಲಿ ಲೈಬ್ರರಿ ಕುತ್ಕೊಂಡು ಓದ್ತಾ ಇದ್ದಾರೆ. ಆದ್ರೆ notifications time to time notifications ಮಾಡಿ ಎಕ್ಸಾಮ್ಸ್ ಕಂಪ್ಲೀಟ್ ಮಾಡೋದಕ್ಕೆ ನಮ್ಮ ಸರ್ಕಾರಕ್ಕೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾವ್ದಾದ್ರು ಒಂದು ನೋಟಿಫಿಕೇಶನ್ಸ್ ಮಾಡಿ ಕರೆಕ್ಟ್ ಆಗ ಟೈಮ್ ಟು ಟೈಮ್ ಇಂಥ ಟೈಮಿಗೆ ನಾವು ಎಕ್ಸಾಮ್ಸ್ ಮಾಡ್ತೀವಿ, ಇಂಥ ಟೈಮಿಗೆ ನಾವು ಫಿಸಿಕಲ್ ಮಾಡ್ತೀವಿ, ಒಂದೇ ಒಂದು ಮಾಹಿತಿ ಇಲ್ಲ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನೋಟಿಫಿಕೇಶನ್ಸ್ ಅಲ್ಲೂ ಅಷ್ಟೇ ಅರ್ಧಂಬರ್ಧ ಮಾಹಿತಿ, ಯಾವುದು ಅಷ್ಟೇ ಕಂಪ್ಲೀಟ್ ಅನ್ನೋದು ಒಂದು ಮಾಹಿತಿ ಅಂತ ಈ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲೂ ಅಷ್ಟೇ, ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಅಷ್ಟೇ ಇಲ್ಲಿವರೆಗೂ ವಿದ್ಯಾರ್ಥಿಗಳಿಗೆ ತಿಳಿಸಿಲ್ಲ. ಮತ್ತೆ ವಯೋಮಿತಿ ಬಗ್ಗೆ ಅಂತೂ ಎಷ್ಟು ಕನ್ಫ್ಯೂಷನ್ ಇದೆ ಅಂತಂದ್ರೆ, ಯಾವ್ದಕ್ಕೂ ಅಷ್ಟು ಕನ್ಫ್ಯೂಷನ್ ಇಲ್ಲ, ಅಷ್ಟು ಕನ್ಫ್ಯೂಷನ್ ಮಾಡಿರ್ತಾರೆ. ಸಿ ಅಂಡ್ ಆರ್ ರೂಲ್ ಅಲ್ಲಿ ಚೇಂಜಸ್ ಮಾಡ್ತೀವಿ, ಪರ್ಮನೆಂಟ್ ಮಾಡ್ತೀವಿ, ಎಷ್ಟು ವರ್ಷ ಮಾಡ್ತೀರಾ? ಎಷ್ಟು ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ರೆ ಏನ್ ಪ್ರಯೋಜನ ಹೇಳಿ? ನೋಟಿಫಿಕೇಶನ್ಸೇ ಮಾಡಿಲ್ಲ ಅಂತಂದ್ರೆ ವಯೋಮಿತಿ ತಗೊಂಡ್ ಏನ್ ಮಾಡ್ತೀರಾ ಹೇಳಿ? ಇಲ್ಲಿ ವರ್ಷಾನುಗಟ್ಲೆಯಿಂದ ಯಾವುದೇ ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ. ಸುಮಾರು ಒಂದೊಂದು ಡಿಪಾರ್ಟ್ಮೆಂಟ್ ಇಂದ ಐದು, ಆರು, ಏಳು, ಎಂಟು ವರ್ಷ ಆಗಿದೆ. ನಾನು ಇವತ್ತು ಎಲ್ಲ ಅಂದ್ರೆ ರಿಕ್ರೂಟ್ಮೆಂಟ್ ಡಿಪಾರ್ಟ್ಮೆಂಟ್ ಗೆ ಸೆಲ್ಲಿ ಹೋಗಿ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ಕೊಂಬಂದ್ರೆ ಇಲ್ಲಿಂದು ಸಿಚುವೇಶನ್ ನೋಡಿದ್ರೆ ತುಂಬಾ ಅಂದ್ರೆ ವರ್ಸ್ಟ್ ಅನ್ಸುತ್ತೆ. ಯಾಕೆಂದ್ರೆ ಇಲ್ಲಿ ಕಷ್ಟಪಟ್ಟು ವಿದ್ಯಾರ್ಥಿಗಳು ಏನು ಗೊತ್ತಿಲ್ದಿರಾ ಆ ಎಷ್ಟು ಲೈಬ್ರರಿ ಕುತ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಐದೈದು ಕಿಲೋಮೀಟರ್ ರನ್ನಿಂಗ್ ಮಾಡ್ಕೊಂಡು ಹಗಲು ರಾತ್ರಿ ಕಷ್ಟಪಟ್ಟು ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ಓದ್ತಾ ಇದ್ದಾರೆ. ಅವರಿಗೆ ಸರ್ಕಾರ ಒಂದ್ ಸ್ವಲ್ಪ ಆದ್ರೂ ಕರುಣೆ ಇರ್ಬೇಕು. ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ಗೆ ಯಾವ್ದೋ ಒಂದೆರಡು ನೋಟಿಫಿಕೇಶನ್ಸ್ ಆಸೆ ತೋರ್ಸ್ಬಿಟ್ಟು ಇವತ್ತು ನೀವು ಎಲ್ಲಾ ವಿದ್ಯಾರ್ಥಿಗಳು ಲೈಬ್ರರಿ ಕೂತ್ಕೊಳ್ಳಿ, ನಮ್ ವಿರುದ್ಧ ಏನು ಮಾತಾಡ್ಬಾರ್ದು ಅಂತಂದ್ರೆ ಇದು ತಪ್ಪಾಗ್ಬಿಡುತ್ತೆ. ಪ್ಲಸ್ ಇನ್ನೊಂದೇನಪ್ಪಾ ಅಂದ್ರೆ, ನಾನಿವತ್ತು ನಾನು ರೆಕ್ರೂಟ್ಮೆಂಟ್ಸ್ ಅಲ್ಲಿ ಹೋಗಿ ವಿಚಾರಿಸಿದಾಗ CIVIL PC ಮತ್ತೆ K S I S F, civil P C H K ಅಷ್ಟೇ ಕರೆದಿದ್ದಾರೆ, K S I S F ಮತ್ತೆ ಎಚ್ ಕೆ ಅಷ್ಟೇ ಕರೆದಿದ್ದಾರೆ. ಇದು ನಾನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳಿದಾಗ ನಾನ್ ಎಚ್ ಕೆ ನೋಟಿಫಿಕೇಶನ್ಸ್ ಕರೆಯೋವರೆಗೂ ಎಚ್ ಕೆ ಸಿವಿಲ್ ಪಿ ಸಿನೂ ಎಕ್ಸಾಮ್ಸ್ ಆಗಲ್ಲ, ಮತ್ತೆ K S I S F exams ಆಗಲ್ಲ. ಅಂತಂದ್ರೆ ಒಟ್ಟಿಗೆ ನೋಟಿಫಿಕೇಶನ್ಸ್ ಕರೆದು ಯಾವ್ದೆಲ್ಲ ವೇಕೆನ್ಸಿ ಇದೆ ಒಟ್ಟಿಗೆ ಎಕ್ಸಾಮ್ಸ್ ಮಾಡಿದ್ರೆ ಯಾವುದೇ ಒಂದು ಕಾನ್ಫ್ಲಿಕ್ಟ್ ಆಗಲ್ಲ. ಮತ್ತೆ ಅಲ್ಲಿಂದ ಎಕ್ಸಾಮ್ ಬರ್ದವ್ರು ಇಲ್ಲಿಂದು ಒಂಥರ ತುಂಬಾ ಅಂದ್ರೆ ಎಷ್ಟು ತೊಂದರೆ ಆಗುತ್ತಂದ್ರೆ ಎಕ್ಸಾಮ್ ಆದ್ರೂ ಕೂಡ. ಹಂಗಾಗಿ ಇವೆರಡೂನು ಹೋಲ್ಡ್ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಇವೆರಡು ಎಕ್ಸಾಮ್ಸ್ ಆಗಲ್ಲ. ಅಂದ್ರೆ ಫಸ್ಟ್ ಇದು ಎಕ್ಸಾಮ್ಸ್ ಆಗಿ ಆಮೇಲೆ ಫಿಸಿಕಲ್ ಆಗುತ್ತೆ. ಮತ್ತೆ ಇನ್ ಮುಂದೆ ಆಗಂತ ಎಲ್ಲಾ ಎಕ್ಸಾಮ್ಸ್ ಕೆ ಎ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸಿ ಅಂಡ್ ಆರ್ ರೂಲ್ ಬಂದಿಲ್ಲ. ಮತ್ತೆ ಅದಿನ್ನೂ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ. ಪ್ರತಿ ದಿನ ಸುಮ್ನೆ ಮೀಟಿಂಗ್ ಮಾಡ್ತಾರ, ಅದೇನ್ ಮಾಡ್ತಾರ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಯಾವ್ದಾದ್ರು ಒಂದೊಂದು ಚೇಂಜಸ್ ಮಾಡ್ಬೇಕು, ನಿರ್ಧಾರ ತಗೊಬೇಕಂತಂದ್ರೆ ಫಸ್ಟ್ ಪ್ರಿಫರೆನ್ಸ್ ಯೂತ್ಸ್ ಕೊಡ್ಬೇಕು. ಯೂತ್ಸ್ ಇಲ್ಲಿ ಕಷ್ಟಪಟ್ಟು ಅವ್ರದ ಟೈಮು, ಮನಿ, ಎನರ್ಜಿ ಎಲ್ಲಾನು ಕಳ್ಕೊಂಡು ಎಲ್ಲ ಮನೆ ಫ್ಯಾಮಿಲಿ ಬಿಟ್ಟು ಇಲ್ಲಿ ಕಷ್ಟಪಟ್ಟು ಹೋಗ್ತಾ ಇರ್ತಾರೆ. ಅವರಿಗೆ ಕರೆಕ್ಟ್ ಆಗಿ ಮಾಹಿತಿನೇ ಕೊಡ್ತಾ ಇಲ್ಲ ಅಂತಂದ್ರೆ, ಕರೆಕ್ಟ್ ಆಗಿ ಒಂದೇ ನೋಟಿಫಿಕೇಶನ್, ಪ್ರಾಪರ್ ನೋಟಿಫಿಕೇಶನ್ಸ್ ಬಿಟ್ಟು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ ನಾವು ಸರ್ಕಾರಕ್ಕೆ ಏನಂತ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಒಂದೇ ವರ್ಷ ಸರ್ಕಾರ ಬಂದಿದ ತಕ್ಷಣ ಒಂದೇ ವರ್ಷದಲ್ಲಿ ಒಂದ್ ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ ಮಾಡಿದ್ರೆ ಹೇಳಿ? ಒಂದೇ ಒಂದು ನೋಟಿಫಿಕೇಶನ್ಸ್, ಒಂದು ಪಿ ಸಿ, ಒಂದು ಪಿ ಎಸ್ ಐ, ಒಂದೇ ಒಂದು ನೋಟಿಫಿಕೇಶನ್ಸ್ ಆಗಿಲ್ಲ ಅಂದ್ರೆ ಹಿಂಗಾದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಈಗ ಸದ್ಯಕ್ಕೆ ಎಕ್ಸಾಮ್ಸ್ ಮಾಡೋದಂತಂದ್ರೆ ಅದು ಕೆ ಎಸ್ ಪಿ ಇಂದ ಒಂದು ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್, ಎರಡನೇದು ಎ ಸಿ ಪಿ ಅಂದ್ರೆ ಆರ್ಮಡ್ ಪೊಲೀಸ್ ಕಾನ್ಸ್ಟೇಬಲ್ ಒಂದ್ ಮಾಡ್ತಾ ಇರೋದು, ಸಾವಿರದ ಆರ್ನೂರ ಐವತ್ತು ಪೋಸ್ಟ್ ಇದೆ. ಅದ್ ಬಿಟ್ರೆ ಕರ್ನಾ K S R P Karnataka State Reserve Police ಎರಡ್ ಸಾವಿರದ ಮೂವತ್ತೆರಡು ಪೋಸ್ಟ್ ಇದೆ ಅದು. ಇವೆರಡು ನೋಟಿಫಿಕೇಶನ್ಸ್ ನೀವು ಅದು ಏನು ಏನೋ ಒಂಥರ ಅದು ಸುಮ್ನೆ ಮಾಡ್ಲಿ ಮಾಡ್ಬೇಕಾ ಮಾಡ್ಬಾರ್ದಾ ಅನ್ನೋ ಒಂದು ರೇಂಜಿಗೆ ತಗೊಂಬಂದ್ ಇಟ್ಟಿದ್ರ. ಅದ್ರಲ್ಲಿ ಸಿ ಅಂಡ್ ಆರ್ ರೂಲ್ ಇಲ್ಲ, ವಯೋಮಿತಿ ಕೊಟ್ಟಿಲ್ಲ, ಹಿಂಗೆಲ್ಲ ಏನು ಇಲ್ಲದೆ ಸುಮ್ನೆ ನೋಟಿಫಿಕೇಶನ್ಸ್ ಕೆ ಎ ಕಳ್ಸಿದೀವಿ ಅಂತ ಹೇಳ್ಬಿಟ್ಟು ಎಲ್ಲ ಸುಮ್ನೆ ಇರ್ಲಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಯುವಕರು ಸುಮ್ನೆ ಕುತ್ಕೊಳಲ್ಲ. ನಾವ್ ಹೇಳ್ತಾ ಇದೀನಿ ಕೇಳಿ, ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ಗೆ ಮತ್ತೆ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಅಲ್ಲ, ಇದು ವಿದ್ಯಾರ್ಥಿಗಳ ಕಾಳಜಿ. ಫಸ್ಟ್ ವಿದ್ಯಾರ್ಥಿಗಳ ಯೂತ್ಸ್ ನ ಯೂತ್ಸ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಯಾಕೆಂದ್ರೆ ಇಲ್ಲಿ ಕಷ್ಟಪಟ್ಟು ಓದ್ತಾ ಇದಾರೆ. ನಾವು ಎಲ್ರು ಒಗ್ಗಟ್ಟಾಗಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ. ನೀವು ಯಾವ್ದೋ ಒಂದು ನೋಟಿಫಿಕೇಶನ್ಸ್, ಎರಡು ನೋಟಿಫಿಕೇಶನ್ಸ್ ಮಾಡಿ ಮೂರು ವರ್ಷ ವಯೋಮಿತಿ ಕೊಡ್ತೀವಿ, ಜಾಸ್ತಿ ಮಾಡ್ತೀವಿ ಅಂದ್ರೆ ಅದಾಗಲ್ಲ. ನಮ್ಮ ಬೇಡಿಕೆ ಈಡೇರೋವರೆಗೂ ನೀವು ಐದು ವರ್ಷ ವಯೋಮಿತಿ ಜಾಸ್ತಿ ಮಾಡ್ಬೇಕು ಎಲ್ಲ ಇಲಾಖೆಯಿಂದ. ಆದ್ರೆ ಅದ್ರ ಜೊತೆಲಿ ಪಿ ಸಿ ಕಾನ್ಸ್ಟೇಬಲ್ ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ S C S T O B C ಅಂದ್ರೆ S C S T O B ಸಿಗೆ ಮೂವತ್ಮೂರು ವರ್ಷ ಕಾಯಂ ಮಾಡಿ, ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಕಾಯಂ ಮಾಡಿ. ನಾವು ಕೇಳ್ತಾ ಇರೋದು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು. ನೀವು ಅಪ್ಲಿಕೇಶನ್ ಅವಕಾಶ ಮಾಡ್ಕೊಡಿ, ಪ್ಲಸ್ ಇದ್ರ ಜೊತೆ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿ. ನೀವು ನೋಟಿಫಿಕೇಶನ್ಸೇ ಬಿಟ್ಟಿಲ್ಲ ಅಂತಂದ್ರೆ ನೀವು ಐವತ್ತು ವರ್ಷ ವಯೋಮಿತಿ ಕೊಟ್ರೆ ಏನ್ ಪ್ರಯೋಜನ? ಫಸ್ಟ್ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ, ಈ ಕೂಡ್ಲೆ ಏನೇನ್ ವೇಕೆನ್ಸಿ ಇದೆ ಅಷ್ಟನ್ನು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ತಗೊಂತೀರಾ, ಇಲ್ಲ ನೀವು ನೋಟಿಫಿಕೇಶನ್ಸ್ ಮಾಡಿ ಆಮೇಲೆ ಅಪ್ರೂವಲ್ ತಗೊಂತೀರಾ, ಅದೆಲ್ಲ ನಮಗೆ ಗೊತ್ತಿಲ್ಲ. ಆದ್ರೆ ವಿದ್ಯಾರ್ಥಿಗಳು ತುಂಬಾ ಇಂಪಾರ್ಟೆಂಟ್. ಅವ್ರು ಯಾಕೆ ಅಂದ್ರೆ ಅವರ ಒಂದು ತಾಳ್ಮೆ ಕಳ್ಕೊಂಡಿದ್ದಾರೆ. ಒಂದು ಎರಡು ವರ್ಷ ಆದ್ರೆ ಓಕೆ, ಇಲ್ಲಿ ಐದೈದು ವರ್ಷ ಹತ್ತತ್ತು ವರ್ಷ ಕುತ್ಕೊಂಡು ಓದ್ತಾ ಇದ್ದಾರೆ. ಆ ಐದು ವರ್ಷ ಕುತ್ಕೊಂಡು ಓದ್ತಾ ಇರೋ ಟೈಮ್ ಅಲ್ಲಿ ಯಾವುದೇ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತಾ ಇಲ್ಲ, ಒಂದು ಮನೆಯಲ್ಲಿ ಒಂದು ಹಬ್ಬ ಕಾರ್ಯಕ್ರಮ ಹೋಗ್ತಾ ಇಲ್ಲ, ಮತ್ತೆ ಇವರು ಏನು ಎಂಜಾಯ್ ಮಾಡ್ತಾ ಇಲ್ಲ, ಏನೋ ಮೂವಿಗೆ ಹೋಗಿ ಇಲ್ಲ ಹೊರಗಡೆ ಯಾರ್ದೋ ಏನೋ ಫಂಕ್ಷನ್ಸ್ ಅದು ಇದು ಯಾವ್ದು ಅಟೆಂಡ್ ಆಗ್ದಿರಾ ಕಷ್ಟಪಟ್ಟು ಓದ್ತಾ ಇದಾರೆ. ಇವರಿಗೆಲ್ಲ ಸರ್ಕಾರ ಮೋಸ ಮಾಡ್ತಾ ಇದೆ. ಈ ಕೂಡಲೇ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳೋದೇನಪ್ಪಾ ಅಂತಂದ್ರೆ, ಇದನ್ನ ಎಚ್ಚೆತ್ಕೊಂಡು ವಿದ್ಯಾರ್ಥಿಗಳ ಪರವಾಗಿ ನೋಟಿಫಿಕೇಶನ್ಸ್ ಮಾಡಿ. ಯಾಕೆಂದ್ರೆ ಅವರು ಓದೋದ್ರ ಜೊತೆಲಿ ಹಗ್ಲು ರಾತ್ರಿ ಓದೋದ್ರ ಜೊತೆಲಿ ಪಾರ್ಟ್ ಟೈಮ್ ಎಷ್ಟೋ ಜನ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಮೋಸ ಮಾಡ್ತಾ ಇದಾರೆ ನೀವು. ನಾ ದಾರಿಯಲ್ಲಿ ಎಲ್ಲೋದ್ರುನು ಒಂದು ಝೊಮ್ಯಾಟೊ, ಸ್ವಿಗ್ಗಿ ಮತ್ತೆ ಬೇರೆ ಬೇರೆ ಒಂದು ಪಾರ್ಟ್ ಟೈಮ್ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡೋರು ಎಲ್ರು ಮಾತಾಡ್ಸ್ತಾರೆ, ಅಣ್ಣ ನೋಟಿಫಿಕೇಶನ್ಸ್ ಯಾವಾಗ ಆಗುತ್ತೆ, ನೋಟಿಫಿಕೇಶನ್ಸ್ ಯಾವಾಗ ಆಗುತ್ತೆ ಅಂತ ಹೇಳಿ. ನಾನು ಸರ್ಕಾರಕ್ಕೆ ನಿಜವಾಗ್ಲೂ ಹೇಳ್ಕೊಂತೀನಿ ಕೇಳಿ, ನಿಮ್ಮ ಅಧಿಕಾರ ಅಂತೂ ಶಾಶ್ವತ ಅಲ್ಲ. ಬಟ್ ಇನ್ನೊಂದು ವಿಚಾರ ಏನಂದ್ರೆ, ಅಧಿಕಾರ ಶಾಶ್ವತ ಅಲ್ಲ, ಇದ್ರ ಜೊತೆಲಿ ವಿದ್ಯಾರ್ಥಿಗಳ ಶಾಪ ಇದೆ ನೋಡಿ, ಅದೇನಾದ್ರೂ ಒಂದು ಸತಿ ತಟ್ಟುತ್ತಂತಂದ್ರೆ ನೀವು ಮತ್ತೆ ಎದಳಲ್ಲ, ಆ ರೀತಿ ಆಗುತ್ತೆ. ಯಾಕೆಂದ್ರೆ ಕರ್ಮ ಯಾವತ್ತೂ ಬಿಡಲ್ಲ. ಸರ್ಕಾರ ಅರ್ಥ ಮಾಡ್ಕೊಂಡು ಈ ಕೂಡಲೇ ನೋಟಿಫಿಕೇಶನ್ಸ್ ಮಾಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.